ಬಾರೊಮ್ಮಿ ಬದಲಿಸಿದಿಕ ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಹಾಯ್, ಹಲೋ, ನಮಸ್ತೆ. Welcome back to our Belagavi couples YouTube channel.
ಅಷ್ಟೇ ಅಷ್ಟೇ. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ನಾವು ಅದೇ ಹೇಳಿದೇವಲ್ಲ ನಿನ್ನೆ ಒಂದು ದೇವ್ರಿಗೆ ಹೊಂಟೇವು ಅಂತೇಳಿ, ಮನೆ ದೇವ್ರಿಗೆ. ಅಲ್ಲಿ ಒಂದು ಸ್ವಲ್ಪ ದೇವ್ರ ಕಾರ್ಯ ಐತಿ, ಅದನ್ನು ಮುಗಿಸ್ಕೊಂಬರಕ್ಕೆ ಹೊಂಟೀವಿ. ಈಗ ಜಸ್ಟ್ ಮನೆ ಬಿಟ್ಟಿವಿ. ಮನೆ ಬಂದು ಇಲ್ಲಿ ಬಸವೇಶ್ವರ ಸರ್ಕಲ್ ಒಳಗೆ ನಿಂತೀವಿ. ಯಾಕಂದ್ರೆ ಸ್ವಲ್ಪ ಇಲ್ಲಿ ಹೂವು ಕಾಯಿ ಅದು ತೊಗೊಳೋದಿತ್ತು. ನಿನ್ನೆನೇ ಎಲ್ಲ ಪರ್ಚೇಸ್ ಮಾಡಿ ಆಗಿದೆ. ಇನ್ನೇನು ಹೂವು ಹಣ್ಣು ಸ್ವಲ್ಪ ತೊಗೊಳೈತೆ, ಯಾಕಂದ್ರೆ ಹೂವು ಬಾಡ್ತಾವಲ್ಲ, ಹಾಗಾಗಿ ಈಗ ಬೆಳಗ್ಗೆ ತೊಗೊಳೋದೈತಿ. ಹಾಗಾಗಿ ಇಲ್ಲಿ ನಮ್ಮ ಮಮ್ಮಿಯವರು ಹೂವು ತೊಗೊಂಬರಕ್ಕೆ ಹೋಗಿದಾರ. ಅಲ್ಲೇ ಐತೆ ನೋಡ್ರಿ. ಅಲ್ಲಿ ನಮ್ಮ ಮಮ್ಮಿ ಹೂವು ತರಕ್ಕೆ ಹೋಗ್ಯಾರ. ಇಲ್ಲಿ ನೋಡ್ರಿ, ಇದು ಬಸವೇಶ್ವರ ಸರ್ಕಲ್, ಬಸವನ ಬಾಗೇವಾಡಿ. ನಾವು ನಮ್ಮೂರಿದ, ನಾವು ಹುಟ್ಟಿ ಬೆಳೆದಿದ್ದ ಊರು ಬಸವನ ಬಾಗೇವಾಡಿ. ಇಲ್ಲೆಲ್ಲ ಹೆಂಗಿತ್ತು ಮೊದಲ, ಕಾಯಿಪಲ್ಯ ಮಾರ್ಕೆಟ್ ಇತ್ತು ಇಲ್ಲಿ. ಇಲ್ಲೆಲ್ಲ ಹೆಂಗೆ ಬಿಲ್ಡಿಂಗ್ ಕಟ್ಟಿ ಎಲ್ಲ ಹೆಂಗೆ ಮಾಡಿದಾರೆ ನೋಡಿ. ಇಲ್ಲೊಂದು ಇದು ಇತ್ತು, ಆಂಜನೇಯ ಟೆಂಪಲ್ ಇತ್ತು, ಅದು ಇಲ್ಲ. ಇಲ್ಲೊಂದು ಕಾಯಿಪಲ್ಯ ಮಾರ್ಕೆಟ್ ಇತ್ತು ಮೊದಲ ಹಳೇದು. ಇಲ್ಲಿ ಏನೂ ಇಲ್ಲ ನೋಡಿ, ಎಲ್ಲ ಬಿಲ್ಡಿಂಗ್ ಕಟ್ಟಿ ಹೆಂಗೆ ಮಾಡಿದಾರೆ. ಫುಲ್ ಬಾಗೇವಾಡಿ ಇಂಪ್ರೂವ್ ಆಗೈತಿ ಈಗ. So let's go guys. ಮತ್ತು ಮುಂದೋಗಿ ಗುಡಿಗೆ. ಇಲ್ಲಿಂದ ಒಂದು 20-25 ಕಿಲೋಮೀಟ್ರ್ ಹೆಚ್ಚಾಗ್ತೈತಿ, ಒಂದು 30 ಕಿಲೋಮೀಟ್ರ್ ಆಗ್ತೈತಿ. ಅರ್ಧ ಗಂಟೆ ಒಳಗೆ ಹೋಗ್ತೀವಿ. ಹೋಗಿ ಅಲ್ಲೊಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಏನೇನು ಆಗ್ತೈತಿ ನೋಡೋಣ ಬರ್ರಿ. ಏನೇನು ದೇವ್ರ ಕಾರ್ಯ ಆಗ್ತೈತಿ ನೋಡೋಣ, ಮಾಡೋಣ. ಮುಗಿಸ್ಕೊಂಡು ವಾಪಸ್ ಬಂದು ಮತ್ತು ಊರ ಕಡೆ ಹೋಗ್ಬೇಕು. ಇವತ್ತು ಸಾಯಂಕಾಲ ಟೈಮ್ ಸಿಕ್ಕರೆ ಜಲ್ದಿ ಬಂದ್ರೆ ಹೋಗ್ಬೇಕು, ಇಲ್ಲಾಂದ್ರೆ ಮತ್ತು ನಾಳೆ ಬೆಳಗ್ಗೆ ಹೋಗ್ಬೇಕು. ನೋಡೋಣ ಏನೇನು ಆಗ್ತೈತಿ. ಪ್ಲ್ಯಾನಿಂಗ್ ಇನ್ನೂ ಮಾಡಿಲ್ಲ. ಏನಾಕೈತಿ, ಉಲ್ಟಾ ಪಲ್ಟಾ ಆಕೈತೋ ಸೀದಾ ಆಕೈತೋ ನೋಡೋಣ ಸಾಯಂಕಾಲ ಬಂದು. ಈಗ ಬರ್ರಿ ಹೋಗುನು, let's go. ನಮ್ಮ ಮಮ್ಮಿ ಹೂವು ತೊಗೊಂಬರತ್ತಾರ. ಈಗ ಇಲ್ಲಿಂದ ಬಿಟ್ಟು ಬಿಡೋಣ ಜಾಗ. ಇಲ್ಲಿ ಸ್ಟಾಪ್ ಇಲ್ಲ, ನಾನ್ ಸ್ಟಾಪ್ ಹೋಗೋಣ. ಅಷ್ಟು, let's go.
ಸಾವ್ಕಾಸ ನೋಡ್ಬೇಕದ.
ಏನ್ರಿ ಕನ್ಕಲ್ ಸೌಕರ್?
ಏನಿರೋದು ಬ್ಯಾಲೆ ಗೌಡ್ರದು ಈಗ ಹವಾ.
ಇದೇನಿಲ್ಲ, ಎಲ್ಲ ನೀವೇ ಹೇಳ್ಬೇಕು.
ಹವಾ ಹೊಸದು ಹವಾ.
ಹವಾ.
ಏನಂತೀರಿ?
ಏನಿಲ್ಲ ನೋಡಪ್ಪ, ನಮ್ಮ ಬ್ಯಾಲ್ಯಾಗೌಡ್ರು ಎಲ್ಲೇ ಹೋಗೋಣ ಕರ್ಕೊಂಡ್ ಹೊಂಟಾರ.
ಹಾಂ.
ನೋಡ್ಬೇಕು ಈಗ ಗೌಡ್ರ ಫ್ಯಾಮಿಲಿ ಜೋಡಿ ಹೊಂಟೇವ್ ನಾವು. ಮತ್ತೇನ್ರಿ ಗೌಡ್ರ ಫ್ಯಾಮಿಲಿ? ಕಾಕಾನೊಬ್ಬನ್ ಕರ್ಕೊಂಡ್ ಬರ್ಬೇಕಿತ್ತಲ್ಲ, ಹೊಯ್ ಬರ್ತಿದ್ವಲ್ಲ ಮಧ್ಯಾಹ್ನ ತನ, ಒಂದ್ ತಾಸ್ನ್ಯಾಗ ಬರ್ತಿದ್ವಿ. ಸಂಸಾರ ನಿಮ್ದು ದೊಡ್ಡದ ಗೌಡ್ರ ಸಂಸಾರ. ಮತ್ತೆ ನಮ್ದು ಆ ತೋಟ ಅದ, ಅಲ್ಲಿ ಮೇವು ಅದಪ್ಪ ಅಂತಂದ್ರೂ ನಾವು ಅದಕ್ಕೂ ಇದು ಸಾಕು. ಅಕ್ಕಿ ಅಲ್ಲ, ಇಲ್ಲಿ ನೋಡು.
ಈಗ ಮನಿ ಶಾಂತಿ ಐತೇನ್ರಿ ಇವತ್ತ?
ಏನ್ರಿ ಹೆಂಗೆ ಐತ್ರಿ?
ಇಷ್ಟು ರೆಕಾರ್ಡ್ ಆಗಿಲ್ಲ.
ಶಿವಾಗ್ಯದ.
ಕಾಯಿ ಇಲ್ಲಿ ಬಿಡ್ತಾರೆ, ಹೊರಗೆ ಬಿಡ್ತಾರೆ.
ಹೊರಗೆ ಹೊಡಿಬೇಕು, ಹೊರಗೆ ಹೊಡ್ಕೊಂಡು ಬರ್ಬೇಕು.
ಜೋರ ಹೊಡಿಲಪ್ಪ.
ಎಲ್ಲಿ ತೆಗಿರ್ತಾವ?
ನೋಡ್ರಿ ಗೈಸ್, ಕಾಯಿ ಹೊಡ್ಯಾಕತ್ತಾನು.
ಹ್ಞೂ, ಏನ ತೊಂಬರ್ಲಿ? ಪಾದ ಪುಣ್ಯ ಪಾದ.
ಅಡ್ಗೆ ವಾಸನೆ ನೋಡಿ ಊಟ ಮಾಡೋ.
ಎಲ್ಲೈತೆ ಅಡುಗೆ ವಾಸನೆ?
ಇದು ಮನ್ಸಿಗೆ ಪ್ರಸಾದ.
ಫೋಟೋಗ್ರಾಫರ್ ಆಗ ಕಲಿತಾನಪ್ಪ.
ಮುಂದಿನ ವರ್ಷ ಒಂದು ಮಗನ ತೊಗೊಂಬರ್ತೀನಿ ಅಪ್ಪ ಅಂತ ಬಿಡ್ಕು ಯವ್ವ ಯವ್ವ ಅಂತ.
ಓಕೆ, ಕೆಳಗಿದ್ದು
ಸೆಲ್ಫಿ.
ಶೆಲಪಿ. ಓಕೆ ಗಾಯ್ಸ್, ಫೈನಲ್ ಆಗಿ ಬಂದು ರೀ ಎಲ್ಲ ಕೆಲಸ ಎಲ್ಲ ದೇವ್ರ ಕಾರ್ಯ ಮುಗಿಸ್ಕೊಂಡು ವಾಪಸ್ ಈಗ ಇಲ್ಲಿ ಇನ್ನೊಂದು ದೇವ್ರೈತಿ, ಇದು ಮನೆ ದೇವರು. ನಾವು ನಮ್ಮ ಅಜ್ಜಿ ನಮ್ಮ ಅತ್ತೆ ಎಲ್ಲ ಹುಟ್ಟಿ ಬೆಳೆದಿದ್ದು ಊರಿದು.
ಬಾ.
ಇದು ಗ್ರಾಮ ದೇವತೆ, ನಮ್ಮ ಮನೆ ದೇವರು. ಇಲ್ಲೆಲ್ಲ ಸ್ವಲ್ಪ ಉಡಿ ತುಂಬೋ ಕಾರ್ಯಕ್ರಮ ಇತ್ತು, ಎಲ್ಲ ಮುಗಿಸ್ಕೊಂಡ್ವಿ.
Thanks good ಬಾಯ್.
ಇನ್ನು ಇಲ್ಲೊಂದು ಅವಪ್ಪ ಮುತ್ತೆ ಅಂತೇಳಿ ಕಿಶಂದು ಒಂದು ದೇವ್ರೈತಿ, ಅಲ್ಲೊಂದು ಸ್ವಲ್ಪ ದರ್ಶನ ಗಿರ್ಶನ ಮಾಡಿಕೊಂಡು ಮನೆಗೆ ಹೋಗೋಣ. ಆಮೇಲೆ ಬರ್ರಿ, ಅಲ್ಲಿ ಹೋಗ್ಬಿಟ್ಟು ಇರ್ತೀನಿ.
ಈಗ ನಾ ಎಷ್ಟಂದು ಹೇಳ್ತೀನಿ ನೋಡಿ, ನಾ ಎಷ್ಟಂದು ಹೇಳ್ತೀನಿ ನೋಡಿ, ಇಬ್ರು ಕೂಡಿ ಬರ್ರಿ ನೀವು.
ಏನಂತ ಹೇಳ್ತಿ? ಹಾಂ, ಹೇಳಲ್ಲ.
ಚಲೋ ಅದಿಲ್ಲ ವಿಡಿಯೋ.
ಚಾಲನೆ ಸಿಗದ
ಹೊಸ ದಂಪತಿಗಳ ಆಗಮನ.
ಅಲ್ಲೇ ಹೊಸ ದಂಪತಿಗಳಲ್ಲೇ ಮದುವೆ ಐತೇನು?
ದಂಪತಿಗಳು ಅನ್ಬಾರ್ದನ, ಅದಕ್ಕೆ ಏನ್ ಅನ್ಬೇಕು? ಹೊಸ
ಫಸ್ಟ್ ದಂಪತಿಗಳಂದ್ರು ಓಕೆನೆ, ದಂಪತಿಗಳು
ಕಾಯಿಪಲ್ಯ. ನಮ್ಮ belagavi couples ಇವತ್ತು ಅವರ ಮನೆ ದೇವರಿಗೆ ಬಂದಿದ್ದಾರೆ. ಅವರ ಅಜ್ಜ ಅಜ್ಜಿ ಎಲ್ಲ ಹಳೆಯ ನೆನಪುಗಳು ಈ ಊರಲ್ಲಿ ಇದ್ದಾವೆ.
ಕಲಿ ಕಲಿ
ನಿಮಗೆ ಹೇಳ್ಬೇಕಂದ್ರೆ ಈ ಗುಡಿಯ ಚರಿತ್ರೆಯನ್ನು ಹೇಳ್ಬೇಕಂದ್ರೆ ಒಂದ್ ದಿನದಲ್ಲಿ ಮುಗಿಯೋದಿಲ್ಲ. ಲಯಪ್ಪ ಮುತ್ಯ ಟೆಂಪಲ್ ಅಂತ ಇದು, ಬ್ಯಾಲ್ಯಾಳು
ಸ್ಟೋರಿ ಹೇಳಕ್ಕೆ
ಪವಾಡ ಪುರುಷ.
ಹೋಗ್ತಿರ್ತೇವೆ ಬಿಡ ಎಲ್ಲಾರು.
ಇವನು ನನ್ನ ಫ್ರೆಂಡು, ಅವ್ರ ಸಿಸ್ಟರ್ ಮಕ್ಕಳು, ಅವರೆರಡೂ ಜನ. ಇವರು ಅವರ ವೈಫ್ ಶ್ರೀದೇವಿ. ಅವರು ಯೆಲ್ಲೋ ಕಲರ್ ಸ್ಯಾಡಿ ಹಾಕಿದವರು ಅವರ ಅಮ್ಮ ಅಲ್ಲಿದ್ದಾರೆ ನೋಡಿ. ಹಾ ಹಾ, ಆಕ್ಚುಲಿ ಇಲ್ಲಿ ಒಂದು ಇವತ್ತು ಮ್ಯಾರೇಜ್ ಇದೆ. ಆ ಡಿಫ್ರೆನ್ಸ್ ಅಲ್ಲಿ ಏನು ತುಂಬಾ ರಶ್ ಇರುತ್ತೆ ಇದು ಟೆಂಪಲ್. ಹೀಗಾಗಿ ಬಂದ್ ನೋಡಿ.
ಬಂದ್ ನೋಡಿ ಬಾರಪ್ಪ ನೀನು ಮ್ಯಾಗ. Side please.
ಏಯ್ ಪರ್ಸು ಹೋಗ್ತಿ ಅಲ್ಲಿ ಬಂವಾರ ಅದ, ಅಲ್ಲಿ ಒಳಗೆ ದೇವ್ರದ ಅಲ್ಲಿ.
ಏನೈತಿ ಇಲ್ಲಿ ಒಳಗೆ? ಒಳಗೆ ಬಿದ್ರೆ
ಅಪ್ಪ ಬಿದ್ದಿದ್ನಲ್ಲ.
ಇಲ್ಲಿ
ನಿಮ್ಮ ಅಪ್ಪ ಅದ್ರೊಳಗ ಮ್ಯಾಗ
ಇದ್ರಾಗ
ನಾನು ನಿಂತಿನ ಕತ್ರಗಳು ಲೈಟ್ ಇಲ್ಲ ಏನಿಲ್ಲ.
ಅಯ್ಯೋ
ಸೀದಾ ಬಂದ್ ಬರ್ನ ಇದ್ರಾಗ
ನೋಡ್ರಿ, ಇಲ್ಲೊಂದು ಮೈಸೂರು ಅರಮನೆ ಥರ ಇಲ್ಲೊಂದು ಸುರಂಗ ಮಾರ್ಗ ಐತಿ. ಇದು ಒಳಗಡೆ ಭಾಳ ತೆಗ್ಗೈತಿ.
ನಮ್ಮ ಮನ್ಯಾಗ ಹೇಳತ್ತಾರ ಇಲ್ಲಿ ಕಾಲಿಡಬೇಡ ಅಂತೇಳಿ.
ಇದ್ ಮ್ಯಾಗ ಕಾಲಿಟ್ರೆ ಸೀದಾ ಒಳಗಡೆ, ಅದಕ್ಕೆ ಭಯ ಆತಿರು. ನಮ್ಮ ಅಪ್ಪಾಜಿ ಒಂದ್ಸರಿ ಇದ್ರ ಮ್ಯಾಗ ಕಾಲಿಟ್ಟು ಒಳಗಡೆ ಬಿದ್ದಿದ್ರಂತ, ಅದನ್ನ ಹೇಳತ್ತಾರ. ಇದು ಅವಪ್ಪ ಮುತ್ತೆ ಬ್ಯಾಲ್ಯಾಳ. ಇವತ್ತ ಬಂದೇವಿ ಇಲ್ಲಿ, ಇವತ್ತ ಒಂದು ಮ್ಯಾರೇಜ್ ಐತಿ. First class. ಇವರಿಬ್ಬರು ನೋಡ್ರಿ,
Me and my second wife.
ಜೋಡಿ ಹಕ್ಕಿಗಳ ಕಲರವ ಕೇಳಿ. ಕಿರಣ, ಹಾ ಬಡ್ಕೋ, ಎಲ್ಲರಿಗೂ ಹಚ್ಚ, ಸಗ್ಳ ಲಗ. ಹಾ ಹಿಂಗೆ ಹಚ್ಚ. ಹಾ ವೆರಿ ಗುಡ್. ಈಗ ಪ್ರಿಯಾ ಮೊನ್ನೆ ಎಲ್ಲ ಚಾತಾಳಗ ಇಲ್ಲಿ ನನಗೆ ಬೇಡ, ಈಗೀಗ ಹಚ್ಚ, ಹಚ್ಚ ಈಕಿ ಹಚ್ಚ. ಹಾ ಮತ್ತೆ ಯಾರಿಗೆ? ಇಲ್ಲಿ ಇವನಿಗೆ ಹಚ್ಚ ಬಾ ಇಲ್ಲಿ. ಈ ಕಡೆ ಬಾ, ಈ ಕಡೆ, ಆ ಕಡೆ.
ಅವನಿಗೆ ಹಚ್ಚ, ಅವನಿಗೆ ಹಚ್ಚ, ಅವನಿಗೆ ಅವನಿಗೆ ಹಚ್ಚ. ಹಾಂ, ಓಕೆ, ಡನ್.
ಮ್ಯಾರೇಜ್ ಅದ ಇವತ್ತು.
ಒಂದು ಹಾಡ ಹಾಡೋಣ ತಡಿ. ಹಾಂ.
ಹ್ಞೂ ಅಂದ್ರೆ ಮ್ಯಾರೇಜ್ ಐತಿ, ಇಲ್ಲೇ ಎರಡು ಹಾರ ತಗೊಂಡ್.
ಒಮ್ಮಿ ಬದಲಿಸಿದಿ ಕಾಲ, ಹೊತ್ತಾದ ಮ್ಯಾಗ ಗೊತ್ತಾಗದಂಗ ಮುತ್ತ ಕೊಡಲೇನ ಬಂದ.
ಹಲೋ ಗೈಸ್, ಎಲ್ಲಿ ಬಂದೀವಿ ನಾವೀಗ? ಎಲ್ಲ ಅಲ್ಲಿ ಕೆಲಸ ಗಿಲ್ಸ ಮುಗಿಸ್ಕೊಂಡು, ದೇವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು, ಆಮೇಲೆ ಅಲ್ಲಿ ಇನ್ನೊಂದು ದೇವ್ರಿತ್ತು, ಅಲ್ಲಿ ಹೋದ್ವಿ. ಅವಪ್ಪ ಮುತ್ತೆ ಅಂತೇಳಿ ಅಲ್ಲೆಲ್ಲ ದರ್ಶನ ತೊಗೊಂಡು, ಅಲ್ಲಿ ಸ್ವಲ್ಪ ನಾಷ್ಟ ಗೀಷ್ಟ ಮಾಡಿಕೊಂಡು, ಅಲ್ಲಿ ಸ್ವಲ್ಪ ಮದುವೆ ಇತ್ತು, ಜನ ಜಾಸ್ತಿ ಇದ್ದರು. ಅಲ್ಲಿ ಸ್ವಲ್ಪ ಜಾಸ್ತಿ ಇದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅಲ್ಲೇ ಹಂಗೆ ಮದುವೆಯಾಗ ಹಾಡು ಹಾಡಿದ್ದೀವಿ ಸ್ವಲ್ಪ. ಹಾಡು ಹಾಡಿ ಮಜಾ ಮಾಡಿ ಎಂಜಾಯ್ ಮಾಡ್ಕೊತ ಹಂಗೆ ಇಲ್ಲಿ ಬಂದೀವಿ. ಬಂದು ಅವತ್ತು ಒಂದಿನ ನೋಡಿರ್ಬೇಕು ನೀವು, ಬೆಳಗಾವಿಗೆ ಬಂದಿದ್ದ ನಮ್ಮ ಕುಚುಕು ದೋಸ್ತ ಅವರ ಒಂದು ವ್ಲಾಗ್ ಒಳಗೆ. ಅವ್ರ ಮನೆಗೆ ಬಂದೀವಿ ಇಲ್ಲಿ. ಈ ಮನೆ ನೀವು ಆಲ್ರೆಡಿ ನೋಡಿರ್ಬೇಕು. ಅವ್ರ ಮನೆ ಹೆಂಗೈತೆ ನೋಡಿರಿ. ಇದು ಅವ್ರ ಮನೆ, ತೋಟ ಒಳಗೈತಿ ಇಲ್ಲಿ. ಇಲ್ಲಿ ಬಂದೀವಿ. ಇಲ್ಲಿ ಬಂದು ಚಾಕಿ ಕುಡ್ಕೊಂಡು ಆಮೇಲೆ ನಮ್ಮ ಮನೆಗೆ ಹೋಗ್ತೀವಿ. ನಮ್ಮ ಮನೆಗೆ ಹೋಗಿ ನೆಕ್ಸ್ಟ್ ಅಲ್ಲಿ ಬೆಳಗಾವಿಗೆ ಹೋಗ್ಬೇಕು. ಇನ್ನೂ ಭಾಳ ಟೈಮ್ ಐತಿ, ನೋಡ್ಬೇಕು ಏನೇನು ಆಕೈತಿ. ಇಲ್ಲದ ನೋಡ್ರಿ, ಬರ್ತಾನೆ ನೋಡ್ರಿ ನಮ್ಮ ಕುಚುಕ್.
ಕ್ಯಾರಿ ಬ್ಯಾಗ್ ತೊಗೊಂಡೇನ? ಕ್ಯಾರಿ ಬ್ಯಾಗ.
ಮತ್ತೇನಂತೀರಿ ಕನ್ಕಾಲ್ ಸಾವ್ಕಾರ್?
ಏನಿಲ್ರಿ ಸರ, ದನ ಕರ ಮೇವು ಹಾಕೋದು, ನೀರ್ ಕುಡ್ಸೋದು, ಹೆಂಡಿ ಕಸ ಬಳಿಯೋದು ಹಡ್ದ ನೋಡ್.
ಸ್ವಲ್ಪ ಇದನ್ರಿ ಮನೆ.
ಹಲೋ, ಯಾರಿದ್ರಿ ಮನ್ಯಾಗ? ಮನ್ಯಾಗ ಯಾರಿದ್ರಿ? ಬಾಕ್ಲ ತೆಗೀರಿ.
ಮನ್ಯಾಗ ಯಾರಿದ್ರೆ ಬಾಗ್ಲ ತೆಗೀರಿ. ಬಂದ ನೋಡ್ರಿ ಇವ.
ಏ, ಮನಿ ಬಾಕ್ಲ ತೆಗದ್ರ ಬಾರಲ್ಲ ಇಲ್ಲಿ.
ಇವ ಪ್ರಜ್ವಲ್ ಅಂತ ಇವನ ಹೆಸರು, ಮುದ್ದೆ ಬಾಳ್ದವ. ಇವ ನಮ್ಮ ಕುಚ್ಚಕ್ಕವ್ರ ಹಳೆಯ. ಮೊನ್ನೆ 10th pass ಆಗ್ಯಾನ,
ಒಂದಾಗ ಇದು ಹಾಕದಲ್ಲಿ.
62% ಮಾಡ್ಯಾನ. ಎಲ್ಲರೂ ಧನ್ಯವಾದಗಳು ತಿಳಿಸಿ.
ಅಯ್ಯ, ಇಬ್ರು ಬರ್ರಿ.
ಇಲ್ಲಿ ಕೂಲರ್ ಐತಿ.
ಭಾಳ ದಿನ ಆಗಿತ್ತಲ್ಲ ಇಬ್ರು ಕೂಡ್ಲಾರ್ದು.
ತಕೊಳ್ದ ತಕೊಳ್ದ ಲಗ್ನ ಇತ್ತು, ಲಗ್ನದಾಗ ಹಾಡ ಹಾಡಿದ್ರು, ಇದು ಮಾಡಿದ್ರು.
ಎಲ್ಲಿ ಅಲ್ಲಿ?
ಮ್ಯಾಲದ.
ಯಪ್ಪ ನಿಮಗೆ ತಂದು
ಒಂದು ಕ್ಯಾರಿ ಬ್ಯಾಗ್ ಕೊಡಮ್ಮ. ಏನು ಚೇಂಜ್ ಮಾಡ್ದ ಅಲ್ಲಿ ಮ್ಯಾಗಿಂದ ಇದು ಚೇಂಜ್ ಮಾಡ್ದ ನಾನು ಇದನ್ನ ಬ್ಯಾರೆದ್ ಹಾಕುದ ಮತ್ತ.
ಅದು 30 ಡ್ರೆಸ್ ಇರ್ತದ.
ಯಾವುದು?
ಅದೇ.
ಇದಕ್ಕೆ 50ತ್ತ?
ಇದನ್ನ ತೆಗೆದು ಬೇರೆದಕ್ಕೆ.
ಇದಕ್ಕೆ 50 ನಾನು ಅದು ಇದು ಗುಂಡಲ್ಲಿ ಇದು ಅದ.
ಈಗ ಮಸ್ತ್ ಕುಂದ್ಸ್ಯಾರಲ್ಲ ಎಲ್ಲ ಈಗ ಭಾರಿ ಕಾಣತ್ ನೋಡು.
ಹ್ಞೂ.
ಈಗೆಲ್ಲ ಭಾರಿ ಮಸ್ತ್ ಕುಂದ್ಸ್ಯಾರ.
ಎಲ್ಲ ಮದ್ವೆ ಸಾಮಾನು ನೋಡಿ, ಅಲ್ಲೆಲ್ಲ ಎಷ್ಟು ಕೊಟ್ಟಾರ ಅವ್ರ ಮದ್ವೆಯಾಗ. ಹ್ಞೂ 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 ಹ್ಞೂ.
ಭಾರಿ ಆಗೈತ್ ನೋಡ್ರಿ.
ಎಲ್ಲ ಇವರ ವರದಕ್ಷಿಣೆ ಮಾವು ಕೊಟ್ಟಿದ್ದು. ಇದೊಂದು ಬೆಡ್,
ಎಷ್ಟ್ ಚಂದ ಹೋಗೋದ ನೋಡು.
ಇದೊಂದು ಬೆಡ್ರೂಮು.
ಮನ್ಯಾಗ ಯಾನ್ರ ಊರಿಗೆ ಹೋದ್ರ ಹಿಂಗೆ.
ಯಾಕೆ ಹಂಗ್ಯಾಕ್ ಮಾಡಿ ಕಿತ್ತೋಗ್ದಾರ ಅವು?
ಸಿಕ್ಕಾಪಟ್ಟೆ ಸಾಮಾನು ಅಲ್ಲಿ ನೋಡಲ್ಲ ಮ್ಯಾಗ ನಮ್ಮ ಅಣ್ಣ ಕೊಟ್ರಲ್ಲ ಅಷ್ಟು ಅದಾವ ಎಲ್ಲ. ಎಲ್ಲ ಥರ ಕುಕ್ಕರ ಅದು ಇದು.
ಏನ್ ತೋರಿಸ್ತಿ?
ಇದೊಂದು ಶಾಕ್ ಹೊಡಿತೈತಿ.
ಶಾಕ್ ಹಿಡಿತದ. ಹ್ಮ್.
ಯಾಕ?
ಇಲ್ಲಿ ಮ್ಯಾಗ.
ಅರ್ಥಿಂಗ್ ಮಾಡ್ಬೇಕು ಅದಕ್ಕೆ.
ಮಾಡಿಲ್ಲ. ಏನ್ ಲೋ ಮಾಡ್ತೀನಿ ನೀನು?
ಹ್ಞೂ.
ಎಲ್ಲಿ ಲೋ ಮಾಡಿ ಫಾಲೋ ಮಾಡ್ತೀನಿ.
ಫಾಲೋ ಮಾಡ. ಏ ಎಲ್ಲ ನೀ ನೋಡಿಲ್ಲ ನೀ ಯೂಟ್ಯೂಬ್ ಒಳಗೆ?
ಯೂಟ್ಯೂಬ್ ಒಳಗ, ಇನ್ಸ್ಟಾಗ್ರಾಮ್ದಾಗ ಅಲ್ಲನ?
ಹ್ಞೂ, ಇನ್ಸ್ಟಾಗ್ರಾಮ್ದಾಗೂ ಅದಾವೆ, ಯೂಟ್ಯೂಬ್ ಒಳಗೂ ಅದಾವೆ.
ಅದು ಬೆಳಗಾವಿ ಕಪ್ಸ್ ಅಲ್ಲ ಅದು?
ಹಾಂ, ಅದ ನೋಡಿ. ಇದು ಅಡುಗೆ ಮನೆ.
ಆಮೇಲೆ ವಯಸ್ಸು ಕೊಡ್ತೀವಿ ಈ ಸದ್ಯ. ಈ ಸದ್ಯ ಕೊಡ್ತೀವಿ, ಆಮೇಲೆ ಕೊಡ್ತೀವಿ ವಯಸ್ಸು.
ಏನು?
ವಯಸ್ಸು.
ವಯಸ್ಸಾಗೈತ್ಲ, ಈಗ ಆಗತೈತಿ ಈಗ ಅದು ಆಲ್ರೆಡಿ.
ಇಲ್ಲ, ಆಮೇಲೆ ಕೊಡಿ.
ಹೌದು.
ಇದು ಟಿವಿ ಅಂತ ನಮ್ದು.
ನಿಮ್ಮ ಟಿವಿ ತೋರಿಸ್ತೀನಿ. ಇದು ಇವ್ರ ಟಿವಿ, ಅವ್ರ ಊರಿಂದ ಬಂದೈತಿ, ಇಲ್ಲಿ ತಂದು ಇಟ್ಟಾರು. ಅಲ್ಲಿ ಯಾರೂ ಇಲ್ಲ ನೋಡಾಕ ಅಂತೇಳಿ ಇಲ್ಲಿ ಬಂದೈತಿ.
ಆಪರೇಷನ್ ಆಗೈತಿ, ಆಪರೇಷನ್ ಆಗೈತಿ, ಇದನ್ನು ತೋರ್ಸು.
ಇಲ್ಲಿ ಆಪರೇಷನ್ ಮಾಡ್ಯಾರಂತ, ಹೊಡೆದೈತಿ. Old is gold picture. ಇವರು ಅವ್ರ ಬಾಬಾರು, ಅವ್ರ ಅಪ್ಪಾರು. ಇವರು ಅವ್ರ ಮಮ್ಮಿಯರು, ಇವರು ಅವ್ರ ಪಪ್ಪಾರು. ಈ ಮನೆ ನೋಡಿದ್ರಲ್ಲ ಹೆಂಗೈತಿ? ಅನ್ಗಂಡ್ ಸಾವ್ಕಾರ ಅದಾನ. ಅದ್ರ ವರದಕ್ಷಿಣೆದಾಗಂತೂ ಸಿಕ್ಕಾಪಟ್ಟೆ. ಯಪ್ಪು ಯಪ್ಪು ಯಪ್ಪು. ಎಲ್ಲ ಮಾವು ಕೊಟ್ಟಿದ್ದು ಅವ್ರ ಮಾವರು. ಈಗ ಎಸಿ ಗಿಸಿ ಕೂಲರ್ ಗಿಲ್ಲರ್ ಎಲ್ಲ ಕೊಟ್ಟಾರ. ಇದೆಲ್ಲ ಅವ್ರ ಹೊಲ. ಒಂದು 4 ಎಕರೆ ಐತಿದೆ. 4 ಎಕರೆ ಐತಿ. ಇಲ್ಲಿ ಎಲ್ಲ ತರಕಾರಿ ಅದು ಇದು, ಜೋಳ ಗೋಧಿ ಅಂಥದ್ದು ಇಂಥದ್ದೆಲ್ಲ ಬೆಳೀತಾರೆ. ಆಲ್ರೆಡಿ ಒಂದು ವ್ಲಾಗ್ ಒಳಗೆ ನೋಡಿರ್ಬೇಕು ಅನಿಸ್ತೈತಿ, ನೋಡಿಲ್ಲ ಅನಿಸ್ತೈತಿ. ಅದಕ್ಕೆ ನೋಡಲಿ ಬಿಡಲಿ ಅಂತೇಳಿ ಇನ್ನೊಂದು ಸಾರಿ ವಿಡಿಯೋ ಮಾಡತ್ತೀನಿ. ನೋಡಿದ್ರಲ್ಲ ಮನೆ ಹಿಂಗೈತಿ. ನಮ್ಮ ಮೇಡಮ್ಮರಿಗೆ ಬಡ್ದು ಬಿಟ್ಟೈತಿ, ಎಲ್ಲ ಹುಡ್ಕ್ಯಾಡ್ಕೊಂಡು ಮನೆ ನೋಡತ್ತಾರ.
ನೋಡು ಒದ್ದಾಡತ್ತ. ಓಕೆ, ಅವ್ರ ಮನೆ ನೋಡಿದ್ರಲ್ಲ, ಇನ್ನು ನೆಕ್ಸ್ಟ್ ನಮ್ಮ ಮನೆಗೆ ಹೋಗ್ತೀವಿ. ಇಲ್ಲಿ ಚಾಗಿ ಕುಡ್ಕೊಂಡು ನೋಡ್ರಿ, ಇಲ್ಲಿ ಫೋಟೋದಾಗ ಅದಾರಲ್ಲ ಇವರು ಅವರ ತಮ್ಮ ಸುಪುತ್ರ ಅಂತೇಳಿ. ನನ್ನ ಜೊತೆನೂ ಭಾಳ ಕ್ಲೋಸ್ ಇದ್ರು. ಎಲ್ಲ ಸಣ್ಣವರಿದ್ದಾಗ ಒಂದು ಇವ್ರು ಯಾವಾಗ ದೋಸ್ತಿ ಆಗಿದಾರೆ ಅವಾಗಿಂದನೂ ಭಾಳ ಪರಿಚಯ. ಒಂದು ಸ್ವಲ್ಪ ಒಂದು 3-4 ವರ್ಷದ ಹಿಂದೆ ತೀರ್ಕೊಂಡ್ರು, ಸ್ವಲ್ಪ ಒಂದು ಸಣ್ಣ ಆಕ್ಸಿಡೆಂಟ್ ಒಳಗೆ. ಇವರು ಅವ್ರ ಅಕ್ಕಾರು ಅಗಳ ಇದ್ನಲ್ಲ ಹಳೆಯ ಪ್ರಜ್ವಲ್ ಅಂತ ಅವರ ಮಮ್ಮಿಯರು. ಮೊನ್ನೆ ಅವರು ಈಗ ಒಂದು 6 ತಿಂಗಳ ಹಿಂದೆ ಅವರು ತೀರ್ಕೊಂಡ್ರು. ಅದು ಒಂದು ಬೇಜಾರು ವಿಷಯ. ಮತ್ತು ಈ ಹಿಂದಿನ ಕಾಲದಾಗ ಹಿಂದಿನ ಸಿಚುವೇಶನ್ದಾಗ ಆಕ್ಸಿಡೆಂಟ್ಗಳು ಸಿಕ್ಕಾಪಟ್ಟೆ ಆಗಾಕತ್ತಾವು. ಹಂಗಾಗಿ ಸ್ವಲ್ಪ ಹುಷಾರಿಂದ ಗಾಡಿ ಹೊಡಿಬೇಕು. ಬೈಕ್ ಆಗಲಿ, ಯಾವುದೇ ಫೋರ್ ವೀಲರ್ ಆಗಲಿ, ತ್ರೀ ವೀಲರ್ ಆಗಲಿ, ಟೂ ವೀಲರ್ ಆಗಲಿ, ಸ್ವಲ್ಪ ಹುಷಾರಾಗಿ ಗಾಡಿ ಹೊಡಿಬೇಕು ಯಾವತ್ತು. ಇಲ್ಲಾಂದ್ರೆ ಆಕ್ಸಿಡೆಂಟ್ಗಳು ಭಾಳ ಆಗ್ತಾವೆ. ಅದರಿಂದ ಏನೋ ಆಕ್ಸಿಡೆಂಟಾಗಿ ಕೈಯೋ ಕಾಲು ಏನಾದರೂ ಪರವಾಗಿಲ್ಲ, ಆದರೆ ಜೀವನ ಹೋದರೆ ವಾಪಸ್ ತರೋಕ್ಕಾಗಂಗಿಲ್ಲ. ಹಾಗಾಗಿ ಅದು ಒಂದು ಬೇಜಾರು ವಿಷಯಪ್ಪ, ಅದೇ ಒಂದು ಬೇಜಾರು ವಿಷಯ. ಅವು ಎರಡು ಅವ್ರ ಅಕ್ಕಾರು ಮತ್ತು ತಮ್ಮ ಇಬ್ಬರು ತೀರ್ಕೊಂಡು ಸ್ವಲ್ಪ ಅದು ಒಂದು ಬೇಜಾರು ವಿಷಯ. ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಗಾಡಿ ಓಡಿಸ್ರಿ ಅಂತ ಹೇಳ್ತಾ ಈಗ ಇಲ್ಲಿ ಚಾ ಗೀ ಕುಡ್ಕೊಂಡು ಸೀದಾ ನಮ್ಮ ಮನೆಗೆ ಹೋಗ್ತೀವಿ. ಮನೆಗೆ ಹೋಗಿ ಅಲ್ಲಿ ಏನರ ಸ್ವಲ್ಪ ಕೆಲಸ ಗಿಲ್ಸ ಇದ್ರೆ ಮುಗಿಸ್ಕೊಂಡು ಇನ್ನು ಊರಿಗೆ ಹೋಗ್ಬೇಕು ಬೆಳಗಾವ್ಗೆ. ನಾಳೆ ಮತ್ತೆ ಡ್ಯೂಟಿಗೆ ಹೋಗ್ಬೇಕಲ್ಲ, ಹಾಗಾಗಿ ಸ್ವಲ್ಪ ಹೋಗಬೇಕು. ನೋಡೋಣ ಏನೇನಾಗ್ತೈತೆ, ಮನೆಗೆ ಹೋಗಿ ಯೋಚನೆ ಮಾಡೋಣ. ಹೋಗೋದಾಕೈತೋ ಇನ್ನು ನಾಳೆ ಬೆಳಿಗ್ಗೆ ಹೋಗೋದಾಕೈತೋ ವಿಚಾರ ಮಾಡೋಣ. ಓಕೆ, ಮನೆಗೆ ಹೋಗಿ ಸಿಗ್ತೀವಿ ರೀ, ಅಲ್ಲಿವರೆಗೂ. ಓಕೆ ಗೈಸ್, ನೋಡ್ರಿ ಮನೆ ಕಸ ಹೊಡತ್ತಾಳ. ಅವರಂತೂ ಫುಲ್ ಪ್ಯಾಕಿಂಗ್ ನಡ್ಸ್ಯಾರ, ನಾಳೆಗೆ ಊರಿಗೆ ಹೋಗಕ್ಕೆ ಸಿದ್ಧತೆ. ಮನೆಗೆ ಬಂದ ರೀಚ್ ಆಗಿವಿ. ಓಕೆ, ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಹೆಂಗಿತ್ತಂತ. ಏನೇನಾತು ಏನೇನಿಲ್ಲ ಎಲ್ಲ ಹಾಡ ಹಾಡಿದೀವಿ ಮದುವೆಯಾಗ. ದೇವ್ರ ದರ್ಶನ ಆಯ್ತು, ಫಸ್ಟ್ ಕ್ಲಾಸ್. ಮನೆ ದೇವ್ರಿಗೆ ಹೋಗಿ ಎಲ್ಲ ದೋಸ್ತರ ಮನೆಗೆ ಹೋದ್ವಿ, ಅಲ್ಲಿ ಎಲ್ಲ ಎಂಜಾಯ್ಮೆಂಟ್ ಆಯ್ತು. ಹೊಲ್ದಾಗ video, short video, reels, photo ಗಿಟೋ ಎಲ್ಲ ತಕ್ಕೊಂಡು ಫುಲ್ ಎಂಜಾಯ್ಮೆಂಟ್ ಆಯ್ತು ಇವತ್ತು. ಇನ್ನೂ ಲೇಟ್ ಆಗಂಗೆ ಕಾಣಿಸ್ತೈತಿ, ಇವತ್ತೇನು ಹೋಗೋದಾಗಂಗೆ ಕಾಣೋದಿಲ್ಲ ಊರಿಗೆ, ನಾಳೆ ಬೆಳಿಗ್ಗೆ ಹೋಗ್ಬೇಕು. ಹಾಗಾಗಿ ಇವತ್ತಿನ ಈ ವಿಡಿಯೋ ಸ್ವಲ್ಪರ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಮುಂದಿನ ವಿಡಿಯೋಗಳು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋದಾಗ ಸಿಗುಣ್ರಿ. ಅಲ್ಲಿವರೆಗೂ tata, bye bye, take care guys, bye.
Bye bye, see you.